ನಮಸ್ಕಾರ ವೀಕ್ಷಕರೇ, ನಾಳೆ ಈ ಒಂದು ಹದಿನೇಳು ಜಿಲ್ಲೆಗಳಿಗೆ ಬೆಳೆ ವಿಮೆ ಜಮಾ ಆಗ್ತಕ್ಕಂಥದ್ದು. ಸೊ ಅರ್ಹ ರೈತರ ಪಟ್ಟಿ ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಹಾಗಾದ್ರೆ ಆ ಒಂದು ಪಟ್ಟಿಯನ್ನ ಯಾವ ರೀತಿಯಾಗಿ ನಾವು ಚೆಕ್ ಮಾಡ್ಕೊಳ್ಳೋದು, ಲಿಸ್ಟ್ ಕೊಟ್ಟಿದ್ದಾರೆ. ಆ ಒಂದು ಲಿಸ್ಟ್ ನಲ್ಲಿ ಬರ್ತಕ್ಕಂತಹ ಎಲ್ಲ ರೈತರಿಗೆ ಎಕರೆಗೆ ಹತ್ತು ಸಾವಿರದ ಐದ್ನೂರು ರೂಪಾಯಿ ಗರಿಷ್ಠವಾಗಿ ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಒಂದು ಯಾವ ಯಾವ ರೈತರಿಗೆ ಬೆಳೆ ವಿಮೆ ಜಮಾ ಆಗ್ತಾ ಇದೆ, ಯಾವ ಕಾರಣಕ್ಕಾಗಿ ಜಮಾ ಆಗ್ತಾ ಇದೆ, ಎಲ್ಲನೂ ಕೂಡ ನಿಮ್ಮ ಲಿಸ್ಟ್ ನಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅನ್ನುವಂಥದ್ದನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಯೋಣ. ಸೊ ಅದೇ ರೀತಿಯಾಗಿ ಯಾವ ರೀತಿಯಾಗಿ ಬೆಳೆ ಹಾನಿ ಪರಿಹಾರ ನಿಮಗೆ ಸಿಗ್ತಕ್ಕಂಥದ್ದು, ಸೊ ಮುಂದೆ ಏನಾದ್ರೂ ರೈತರಿಗೆ ಸಂಬಂಧಪಟ್ಟಂತಹ ಆ ಮಾಹಿತಿಗಳು ಬೇಕಾಗಿದ್ರೆ, ಬೇರೆ ಬೇರೆ ಯೋಜನೆಗಳ ಮಾಹಿತಿ ಬೇಕಾಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಕೂಡ ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ. ಆ ವೀಕ್ಷಕರೇ, ನಿಮಗೆ ಒಂದು ವಾರದ ಹಿಂದೆ ಒಂದು ಮೆಸೇಜ್ಗಳು ಕೂಡ ಸಾಕಷ್ಟು ರೈತರಿಗೆ ಬಂದಿದ್ದಾವೆ. ಅದಾದ್ಮೇಲೆ ಈಗ ಒಂದ್ ಸ್ವಲ್ಪ ರೈತರಿಗೆ ಒಬ್ಬೊಬ್ಬರಿಗೆ ಬಂದಿಲ್ಲ, ಅದಕ್ಕೆ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸುಮಾರು ಆ ದೇಶದಾದಂತಹ ಎಲ್ಲ ರೈತರಿಗೂ ಕೂಡ ಮೆಸೇಜ್ ಕಳಿಸ್ಲಿಕ್ಕೆ ಒಂದೊಂದ್ ಸಾರಿ ತಾಂತ್ರಿಕ ದೋಷನೂ ಕೂಡ ಆಗತ್ತೆ, ಒಂದೊಂದ್ ಸಾರಿ ಸರಿಯಾಗಿ ಮೆಸೇಜ್ ಹೋಗಲ್ಲ. ಸೊ ಹೀಗಾಗಿ ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿರೋದಿಲ್ಲ. ಸೊ ನಿಮಗೆ ಈ ಒಂದು ಆ ಹಣ ಏನಿದೆ ಅಲ್ಲ, ಬೆಳೆ ಪರಿಹಾರ ಹಣ, Bele vime ಹಣ ನಿಮಗೆ ಜಮಾ ಆಗ್ತಾ ಇದೆ. ಸೊ ಈ ಒಂದು ಹದಿನೇಳು ಜಿಲ್ಲೆಗಳಿಗೆ ನಾಳೆ ಬರ್ತಕ್ಕಂಥದ್ದು ಒಂದು ಎಕರೆಗೆ ಹತ್ತು ಸಾವಿರದ ಐದ್ನೂರು ರೂಪಾಯಿದಂತೆ ಗರಿಷ್ಠವಾಗಿ ಇಷ್ಟು ಜಮಾ ಆಗ್ತದೆ. ಇನ್ನು ನೀವು ಫಸಲ್ ಬಿಮಾ ಯೋಜನೆಯಲ್ಲಿ ಯಾವ ರೀತಿಯಾಗಿ ಇನ್ಸೂರೆನ್ಸ್ ಮಾಡಿಸಿರ್ತೀರಿ ಅದರ ಆಧಾರದ ಮೇಲೆ ನಿಮಗೆ ಹಣ ಜಮಾ ಆಗುತ್ತೆ. ಇನ್ಸೂರೆನ್ಸ್ ಅಂದ್ರೆ ಏನಪ್ಪಾ, ಈಗ ನೋಡಿ, ನೀವು ಬೆಳೆಗಳನ್ನ ಬೆಳೆದಿರಕ್ಕಂತ ಬೆಳೆದಿರ್ತಕ್ಕಂತಹ ಬೆಳೆಗಳ ಆಧಾರದ ಮೇಲೆ ನೀವು ಇನ್ಸೂರೆನ್ಸ್ ಅನ್ನ ಮಾಡಿಸಿರ್ತೀರಿ. ಈಗ ನೋಡಿ, ತೆಂಗು ಬೆಳೆದವ್ರು ಒಬ್ಬರು ತೆಂಗು ಬೆಳೆದವ್ರು ಮಾಡ್ಸಿರ್ತೀರಿ, ಒಬ್ಬೊಬ್ರು ಮಾವು ಬೆಳೆದವ್ರು ಮಾಡ್ಸಿರ್ತೀರಿ, ಒಬ್ಬೊಬ್ರು ಕಬ್ಬು ಬೆಳೆದವರು, ಒಬ್ಬೊಬ್ರು ಜೋಳ ಬೆಳೆದವರು. ಈ ರೀತಿ ನಿಮ್ಮ ಬೆಳೆಗಳ ಆಧಾರದ ಮೇಲೆ ಇನ್ಸೂರೆನ್ಸ್ ಅನ್ನ ಮಾಡ್ಸಿರ್ತೀರಿ. ಬೆಳೆಗಳ ಆಧಾರದ ಮೇಲೆ ನಿಮಗೆ ಹಣ ಕೂಡ ಸಿಗ್ತಾ ಇರತ್ತೆ. ಹೆಚ್ಚು ಇನ್ವೆಸ್ಟ್ಮೆಂಟ್ ಬೆಳೆ ಏನಿದೆ ಅಲ್ಲ, ಅದಕ್ಕೆ ಹೆಚ್ಚಿನ ಹಣ ಸಿಗತ್ತೆ. ಕಡಿಮೆ ಇನ್ವೆಸ್ಟ್ಮೆಂಟ್ ಬೆಳೆಗೆ ಕಡಿಮೆ ಹಣ ಸಿಗತ್ತೆ. ಈ ರೀತಿ ನಿಮಗೆ ಹಣ ಸಿಗ್ತಕ್ಕಂಥದ್ದು. ಇನ್ನು ನೋಡಿ ಇಲ್ಲಿ ವೀಕ್ಷಕರು, ಯಾವ ರೀತಿಯಾಗಿ ಮೆಸೇಜ್ ಬರ್ತಾ ಇತ್ತು ನಿಮಗೆ ಅನ್ನುವಂಥದ್ದನ್ನ ನೋಡೋದಾದ್ರೆ, ಇಲ್ಲಿ ನೋಡಿ, ಸ್ಥಳೀಯ ಆಪತ್ತಿನ ಮಾಹಿತಿ ವರದಿಯನ್ನು ಯಶಸ್ವಿಯಾಗಿ ದಾಖಲೆ ಆಗಿದೆ. ಕ್ಲೈಮ್ ದಾಖಲೆಯ ಸಂಖ್ಯೆ ನಿಮಗೆ ಒಂದು ಸಂಖ್ಯೆಯನ್ನ ಕೊಡ್ತಾರೆ. ಎಷ್ಟು ಅಂದ್ರೆ ಆ ಒಂದು ಒಂಬತ್ತು ಸಂಖ್ಯೆಯನ್ನ ಕೊಟ್ಟಿರ್ತಾರೆ. C double L R zero four one double two ಈ ರೀತಿ ನಿಮಗೆ ಸಂಖ್ಯೆ ಇರುತ್ತೆ. ದಯಮಾಡಿ ಏಳು ದಿನದ ಒಳಗಾಗಿ ಆ ಕ್ಲೈಮ್ ಅನ್ನ ಸಲ್ಲಿಸಿ ಅಂತ ಹೇಳ್ಬಿಟ್ಟು ಅವರು ಒಂದು ಫಾರ್ಮ್ ಕ್ರಾಪ್ ಕೂಡ ಕೊಟ್ಟಿರ್ತಾರೆ, ಇನ್ಸೂರೆನ್ಸ್ ನಂಬರ್ ಅನ್ನ ಕೂಡ ಕೊಟ್ಟಿರ್ತಾರೆ. ಕೊನೆಯದಾಗಿ ನಿಮಗೆ ಆ ಒಂದು ಇನ್ಸೂರೆನ್ಸ್ ಕೂಡ ಅಲ್ಲಿ ಮೆಸೇಜ್ ಅಲ್ಲಿ ಇರುತ್ತೆ. ಸೊ ಒಂದು ಇನ್ಸೂರೆನ್ಸ್ ಅನ್ನ ನಿಮಗೆ ಎಷ್ಟು ಜಮಾ ಆಗತ್ತೆ ಎಲ್ಲ ಅನ್ನೋದನ್ನ ಅಲ್ಲಿ ನೋಡ್ಕೊಳ್ಬಹುದಾಗಿರತ್ತೆ ನಿಮಗೆ. ಸೊ ಹಾಗಾದ್ರೆ ಈ ರೀತಿ ನಿಮಗೆ ಮೆಸೇಜ್ ಒಬ್ಬೊಬ್ಬರಿಗೆ ಬಂದಿದೆ, ಒಬ್ಬೊಬ್ಬರಿಗೆ ಬಂದಿಲ್ಲ. ಆದ್ರೆ ಇದರಿಂದ ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿರೋದಿಲ್ಲ. ಸೊ ನಿಮ್ಗೆ ಒಬ್ಬೊಬ್ಬರಿಗೆ ಮೆಸೇಜ್ ಬಂದಿರಲ್ಲ, ಒಬ್ಬೊಬ್ಬರಿಗೆ ತಾಂತ್ರಿಕ ದೋಷದಿಂದ ಹಣ ಒಂದು ಮೆಸೇಜ್ಗಳು ಬಂದಿರೋದಿಲ್ಲ. ಹೀಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಮೊದಲನೇದಾಗಿ ನಾವು ಯಾವ ಯಾವ ಜಿಲ್ಲೆಗಳಿಗೆ ಈ ಒಂದು ಬೆಳೆ ವಿಮೆ ಜಮಾ ಆಗ್ತಾ ಇದೆ ಅನ್ನುವಂಥದ್ದನ್ನ ನೋಡೋಣ. ಇಲ್ಲಿ ನೋಡಿ ವೀಕ್ಷಕರೇ, ಹಾಸನ ಆಗಿರ್ಲಿ, ಗದಗ ಆಗಿರ್ಲಿ, ಬಳ್ಳಾರಿ ಆಗಿರ್ಲಿ, ಕಲಬುರಗಿ ಜಿಲ್ಲೆದವರೇ ಆಗಿರ್ಲಿ, ವಿಜಯನಗರ ಜಿಲ್ಲೆದವರೇ ಆಗಿರ್ಲಿ, ನೆಕ್ಸ್ಟ್ ದಾವಣಗೆರೆ ಜಿಲ್ಲೆಯ ರೈತರಿಗಾಗಿರ್ಲಿ, ಉಡುಪಿ ಜಿಲ್ಲೆಯ ರೈತರಿಗಾಗಿರ್ಲಿ, ತುಮಕೂರು ಜಿಲ್ಲೆಯ ರೈತರಿಗಾಗಿರ್ಲಿ, ಹಲವಾರು ಜಿಲ್ಲೆಗಳಲ್ಲಿ ಇರುವಂತಹ ರೈತರಿಗೆ ಈ ಒಂದು ಬೆಳೆ ವಿಮೆ ಜಮಾ ಆಗ್ತಾ ಇದೆ. ಸೊ ಈ ಜಿಲ್ಲೆಗಳಲ್ಲಿರುವಂತಹ ಒಂದು ರೈತರಿಗೆ ಅಷ್ಟೇ ಅಲ್ಲ, ಇನ್ನು ಹಲವಾರು ಜಿಲ್ಲೆಗಳಿದಾವೆ. ಆ ಒಂದು ಎಲ್ಲ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ರೈತರಿಗೆ ಜಮಾ ಆಗ್ತಾ ಇದೆ. ಒಂದು ಕೆಲಸ ನೀವು ಮುಖ್ಯವಾಗಿ ಮಾಡ್ಬೇಕು. ಇದಕ್ಕಿಂತ ಬೆಸ್ಟ್ ಆಪ್ಷನ್ ಏನಪ್ಪಾ ಅಂದ್ರೆ ನೀವು ಲಿಸ್ಟ್ ಅನ್ನ ಚೆಕ್ ಮಾಡ್ಕೊಳ್ಬೇಕು. ನಿಮ್ಮ ಮೊಬೈಲ್ ಅಲ್ಲಿ ಲಿಸ್ಟ್ ಅನ್ನ ಈಸಿ ಪ್ರೊಸೆಸಿಂಗ್ ಮುಖಾಂತರ ಚೆಕ್ ಮಾಡ್ಕೊಳ್ಬಹುದು. ಆ ಒಂದು ಬೆಳೆ ವಿಮೆಯ ಒಂದು ಲಿಸ್ಟ್ ಅನ್ನ ನೀವು ಚೆಕ್ ಮಾಡ್ಕೊಂಡಿದ್ದೆ ಆದ್ರೆ ಆ ಒಂದು ಲಿಸ್ಟ್ ನಲ್ಲಿ ನಿಮ್ಮ ಹೆಸರು ಇದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಡೈರೆಕ್ಟ್ ಆಗಿ ತೋರಿಸ್ಬಿಡತ್ತೆ. ಸೊ ಈ ಜಿಲ್ಲೆದಲ್ಲಿ ನಮಗ್ ಬರತ್ತಪ್ಪ ಅಂತ ಹೇಳ್ಬಿಟ್ಟು ಕಾಯ್ಕೋತ್ ಕುಂತ್ರೆ ಆಗೋದಿಲ್ಲ. ಸೊ ಡೈರೆಕ್ಟ್ ಆಗಿ ಒಂದು ಲಿಸ್ಟ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಆ ಒಂದು ಲಿಸ್ಟ್ ಅನ್ನ ನೀವು ನಾನು ಈಗಾಗಲೇ ಹೇಳ್ತಾ ಹೋಗ್ತೀನಿ. ಸೊ ಆ ರೀತಿ ನೀವು ಚೆಕ್ ಮಾಡ್ಕೊಳ್ಬಹುದು. ಸೊ ಈ ಒಂದು ಅಪ್ಡೇಟ್ ಅನ್ನ ತಿಳ್ಕೊಂಡು ನೀವು ಚೆಕ್ ಮಾಡ್ಕೊಳ್ಬಹುದು.
ನಲ್ಲಿ ತೋರಿಸ್ತಾ ಇರ್ತೀನಿ. ಸೊ ನಾನು ಯಾವ ರೀತಿಯಾಗಿ ತೋರಿಸ್ತಾ ಇರ್ತೀನಿ ಆ ರೀತಿ ನೀವು ಮಾಡ್ಕೊಳ್ಳಿ. ಸೊ ಡೈರೆಕ್ಟ್ ಆಗಿ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಈ ಒಂದು ಸೈಟ್ ಲಿಂಕ್ ಅನ್ನ. ಸೊ ಈ ಒಂದು ಸೈಟ್ಗೆ ಬರ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಮುಖಾಂತರ ಬನ್ನಿ. ಈಗ ನೋಡಿ, ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಅಂತ ಇದೆಲ್ಲ ಇದು ಹೀಗೆ ಇರಲಿ. ನೆಕ್ಸ್ಟ್ ಇದು ಆರ್ ಎ ಬಿ ಐ ಈ ರೀತಿ ಇದೆಯಲ್ಲ, ಇದನ್ನ ಏನ್ ಮಾಡಿ ಖಾರಿಫ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಖಾರಿಫ್ ಅಂತ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನೀವು ಮುಂದೆ ಮತ್ತು ಗೋ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ಬಹುದು, ನಾನು ಕೂಡ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಸಿ ಪ್ರೊಸೆಸಿಂಗ್ ಇದೆ. ಸೊ ಅದೇ ರೀತಿಯಾಗಿ ಇಲ್ಲಿ ಸಾಕಷ್ಟು ನಿಮಗೆ ಹಿಂಟ್ಸ್ ಕಾಣಿಸ್ತವೆ. ಸೊ ಲಾಗಿನ್ ಕಾಣಿಸುತ್ತೆ, ಅದೇ ರೀತಿಯಾಗಿ ಕನ್ನಡ, ಇಂಗ್ಲಿಷ್ ಈ ರೀತಿ ಸಾಕಷ್ಟು ಕಂಟೆಂಟ್ಗಳು ನಿಮಗೆ ಕಾಣಿಸುತ್ತೆ. ಇಲ್ಲಿ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಸೈಡು ಫಾರ್ಮರ್ಸ್ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಈ ಫಾರ್ಮರ್ಸ್ ಅಲ್ಲಿ ಸಾಕಷ್ಟು ನಿಮಗೆ ಕಾಣಿಸುತ್ತೆ. ಇಲ್ಲಿ ಇದರಲ್ಲಿ ಏನು ಕ್ಲಿಕ್ ಮಾಡ್ಬೇಕಂದ್ರೆ ನೀವು ಚೆಕ್ ಸ್ಟೇಟಸ್ ಅಂತ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಚೆಕ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೀವು ನೋಡ್ಕೊಳ್ಳಿ, ಇಲ್ಲಿ ಪ್ರಪೋಸಲ್ ಅಂತ ಇದೆ. ಮೊಬೈಲ್ ಸಂಖ್ಯೆ ಮುಖಾಂತರ ನೀವು ಕೂಡ ನೋಡ್ಕೊಳ್ಬಹುದು. ಅದೇ ರೀತಿಯಾಗಿ ನಿಮ್ಮ ಆಧಾರ್ ನಂಬರ್ ಕೂಡ ಹಾಕುವ ಮುಖಾಂತರ ನೀವು ನೋಡ್ಕೊಳ್ಬಹುದು. ನೀವು ಯಾವ್ದು ಬೇಕಾದ್ರೂ ನೀವು ಹಾಕೊಂಡು ನೋಡ್ಕೊಳ್ಬಹುದು. ಇಲ್ಲಿ ನೀವು ಎಂಟರ್ ಮಾಡಬೇಕಾಗತ್ತೆ ಮೇಲ್ಗಡೆ ದೊಡ್ಡ ಬಾಕ್ಸ್ ನಲ್ಲಿ ಅಪ್ಲಿಕೇಶನ್ ನಂಬರ್ ನಲ್ಲಿ. ನೆಕ್ಸ್ಟ್ ಕ್ಯಾಪ್ಚಾ ಇದೆ ನೋಡಿ ಇಲ್ಲಿ. ಸೊ ಕ್ಯಾಪ್ಚಾನ ಎಂಟರ್ ಕೂಡ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಕ್ಯಾಪ್ಚಾ ಎಲ್ಲಿದೆಯಪ್ಪ ಅಂದ್ರೆ ಇಲ್ಲಿ ಸೈಡ್ ಇದೆ ನೋಡಿ. ಸೊ ಈ T V one V X ಅಂತ ಇದೆ. ಇದನ್ನ ನೀವು ಇಲ್ಲಿ ಹಾಕಿದ್ರೆ ನಿಮ್ಗೆ ನೆಕ್ಸ್ಟ್ ಏನ್ ಮಾಡ್ಬೇಕು, ಇಲ್ಲಿ ಸರ್ಚ್ ಅಂತ ಕೊಡ್ಬೇಕು. ಸೈಡ್ ರೈಟ್ ಸೈಡ್ ಸರ್ಚ್ ಅಂತ ಇರತ್ತೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ನಿಮ್ಮ ಲಿಸ್ಟ್ ಬರುತ್ತೆ. ನಿಮ್ಮ ಲಿಸ್ಟ್ ನಲ್ಲಿ ನಿಮಗೆ ಹಣ ಜಮಾ ಆಗಿದೆನಾ ಇಲ್ವಾ ಅನ್ನುವಂಥದ್ದು ನೀವು ಅಲ್ಲೇ ಗೊತ್ತಾಗ್ಬಿಡತ್ತೆ ನಿಮಗೆ. ಈ ರೀತಿ ನೀವು ಚೆಕ್ ಮಾಡ್ಕೊಳ್ಬಹುದಾಗಿರತ್ತೆ. ಸೊ.